ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮೂರು ಜನ ಕೊಟ್ಟ ಖಾಸಗಿ ದೂರನ್ನ ಮುಖ್ಯಮಂತ್ರಿಗಳಿಗೂ ನೋಟಿಸ್ ಕೊಟ್ಟು ದೂರುದಾರರಿಂದಲೂ ಮಾಹಿತಿ ಪಡೆದು ನಿಷ್ಪಕ್ಷಪಾತವಾದಂತ ನ್ಯಾಯಯುತವಾಗಿರ್ತಕ್ಕಂತ ತನಿಖೆ ನಡೀಲಿ ಅಂತ ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದಾರೆ ರಾಜ್ಯಪಾಲರು ಕೊಟ್ಟಿರೋದು ಕೇವಲ ತನಿಖೆಗೆ ಅನುಮತಿಯನ್ನ ಆದ್ರೆ ಕಾಂಗ್ರೆಸ್ಸಿಗರು ರಾಜ್ಯಪಾಲರ ವಿರುದ್ಧ ಬೀದಿಯಲ್ಲಿ ನಿಂತು ಚಳುವಳಿ ಮಾಡ್ತಾ ಅವ್ರ ಪ್ರತಿಕೃತಿ ದಹನ ಮಾಡ್ತಾ ಸಂವಿಧಾನದತ್ತವಾಗಿರ್ತಕ್ಕಂಥ ಅಧಿಕಾರ ಚಲಾಯಿಸಿರ್ತಕ್ಕಂಥ ರಾಜ್ಯಪಾಲರನ್ನ ಅವ್ಯಾಚ್ಯವಾಗಿ ನಿಂದಿಸುತ್ತ ಯಾವ ರೀತಿ ನಡ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ ಉಲ್ಟಾ ಚೋರ್ ಕೋಟ್ವಾಲ್ಕ ಡಾಂಟಾ ನಾಣ್ಣುಡಿ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ ಚೋರ ಕಾಂಗ್ರೆಸ್ಸಿಗರು ಕೋತ್ವಾಲ ರಾಜ್ಯಪಾಲ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದೆ ಅಪರಾಧ ಆಯ್ತು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ಸಿಗರು ವ್ಯಕ್ತ ಮಾಡ್ತಿದ್ದಾರೆ ನಾನು ಕೇಳಿಕ್ ಬಯಸ್ತೇನೆ ಯಾಕೆ ಈ ರಾಜ್ಯಪಾಲರು ದಲಿತರು ಅಂತ ಅವ್ರನ್ನ ಬೀದಿಯಲ್ಲಿ ನೀವು ನಿಂದಿಸ್ತಾ ಇದ್ದೀರಾ ದಲಿತ ರಾಜ್ಯಪಾಲರನ್ನ ಬೀದಿಯಲ್ಲಿ ನಿಂದಿಸಿದ್ರೆ ಅಟ್ರಾಸಿಟಿ ಆಕ್ಟ್ ಅಪ್ಲೈ ಆಗುತ್ತೆ ಅನ್ನುವಂಥ ಪ್ರಜ್ಞೆ ಇದೆ ತಾನೇ ನಿಮಗೆ ನಾನು ಪೊಲೀಸ್ ಅಧಿಕಾರಿಗಳಿಗೆ ಆಗ್ರಹ ಮಾಡ್ತೇನೆ ದಲಿತ ರಾಜ್ಯಪಾಲರನ್ನ ಬೀದಿಯಲ್ಲಿ ನಿಂದಿಸಿ ಅಪಮಾನ ಮಾಡ್ತಿರ್ತಕ್ಕಂಥ ಈ ಪ್ರಶ್ನೆ ಕಾಂಗ್ರೆಸ್ಗರ ವಿರುದ್ಧ ಅಟ್ರಾಸಿಟಿ ಮೊಕದ್ದಮೆ ದಾಖಲು ಮಾಡಬೇಕು ಅಂತ ಆಗ್ರಹಿಸ್ತೇನೆ ಇನ್ನ ಎರಡ್ ನಾಲಿಗೆ ಅನ್ನುವ ಮಾತನ್ನ ಆಗಾಗ ನಾವು ಕೇಳ್ತಾ ಇರ್ತಿದ್ವಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಅವತ್ತಿನ ಮುಖ್ಯಮಂತ್ರಿ ಆಗಿದ್ದಂತ ಯಡಿಯೂರಪ್ಪನವರ ವಿರುದ್ಧ ಅವತ್ತಿನ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೊಟ್ಟರು ಪಾತ್ರಧಾರಿಗಳು ಬೇರೆ ಅವತ್ತು ಮುಖ್ಯಮಂತ್ರಿ ಆಗಿದ್ದು ಯಡಿಯೂರಪ್ಪನವರು ವಿರೋಧ ಇದ್ದಿದ್ದು ಸಿದ್ದರಾಮಯ್ಯನವರು ರಾಜ್ಯಪಾಲರಾಗಿದ್ದು ಹಂಸರಾಜ್ ಭಾರದ್ವಾಜ್ ಅವರು ಹಂಸರಾಜ್ ಭಾರದ್ವಾಜ್ ಇವತ್ತು ಬದುಕಿಲ್ಲ ಆದರೆ ಸಿದ್ದರಾಮಯ್ಯನವರು ಬದುಕಿದ್ದಾರೆ ಮುಖ್ಯಮಂತ್ರಿ ಆಗಿದ್ದಾರೆ ಯೋಗ ಯೋಗ ಮುಖ್ಯಮಂತ್ರಿಯೂ ಆಗಿದ್ದಾರೆ ಸಿದ್ದರಾಮಯ್ಯನವರು ಏನು ಹೇಳಿದ್ರು ಅನ್ನೋದನ್ನ ನಾನು ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ ಸಿದ್ದರಾಮಯ್ಯನವ್ರು ಹೇಳಿದ್ರು ರಾಜ್ಯಪಾಲರು ತಮ್ಮ ಸಂವಿಧಾನಿಕ ಅಧಿಕಾರವನ್ನು ಚಲಾಯಿಸಿದ್ದಾರೆ